ಹೋಗ್ರಿ.
ಹೋಗ್ರಿ.
ಹಾಂ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಹೋಗೋರಿಗೆ ದಾರಿ ಬಿಡ್ತೈತಿ.
ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ. ನನ್ನ ಜೊತೆ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾದ ಯಲ್ಲಪ್ಪ ಅವರು, ಹಾಗೆ ಕಾರ್ಯದರ್ಶಿಯಾದ ಈರಣ್ಣ ಅವರು, ಹಾಗೆ ತಾಲೂಕು ಉಪಾಧ್ಯಕ್ಷರಾದ ಕರಿಯಪ್ಪ ಅವರು, ರಾಣೆಬೆನ್ನೂರು ಅಧ್ಯಕ್ಷರಾದ ಹನುಮಂತ್ ಅವರು, ಮಹಿಳಾ ಅಧ್ಯಕ್ಷರಾದ ಅನ್ನಪೂರ್ಣ ಅವರು, ಹಾಗೆ ಗಂಗಾ ಮೇಡಮ್ ಅವರು, ಹಾಲೇಶ್ ಅವರು, ಹಾಗೆ ನಮ್ಮ ಇವರು ಪ್ರವೀಣ್ ಅವರು ನಮ್ಮ ಜೊತೆ ಇದ್ದಾರೆ.
ತಾಲೂಕು ಪ್ರವೀಣ್ ಪ್ರವೀಣ್
ಇಂದು ನಾವು ಶಿಗ್ಗಾವಿ ಹಾಗೆ ನಮ್ಮ ಗೌಡ್ರು ಹಾಗೆ ಗಂಗಾಧರ್ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ನಾವು ಎಲ್ಲಿದ್ದೀವಿ ಅಂತಂದ್ರೆ ಒಂದು ಶಿಗ್ಗಾವಿಯ ಸಾರ್ವಜನಿಕ ಆಸ್ಪತ್ರೆ ಮುಂದಿದ್ದೇವೆ. ಈ ಸಾರ್ವಜನಿಕ ಆಸ್ಪತ್ರೆ ಇಲ್ಲಿಯ ಸಾರ್ವಜನಿಕವಾಗಿ ಏನೇನು ಸೌಲಭ್ಯಗಳು ಸಿಗ್ತಾವು ಮತ್ತು ಯಾವ ರೀತಿ ಜನರಿಗೆ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆ ಮುಂದೆ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಮತ್ತು ಅನಾಚಾರದ ವಿರುದ್ಧ ಮತ್ತು ಸರ್ಕಾರಿ ಅಧಿಕಾರಿಗಳ ಕಾರ್ಯವಿಳಂಬದ ಬಗ್ಗೆ ರಾಜ್ಯಾದ್ಯಂತ ಚರ್ಚೆಯನ್ನು ಮಾಡ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ನಾವು ಸಾರ್ವಜನಿಕರು ಈ ಒಂದು ಸಮಾಜದಲ್ಲಿ ನಾವೇ ಟ್ಯಾಕ್ಸ್ಗಳನ್ನು ಕಟ್ಟಿಕೊಂಡು ಈಗ ನಮಗೆ ಉಚಿತವಾಗಿ ಸಾರ್ವಜನಿಕ ಸೌಲಭ್ಯಗಳು ದೊರೆಯಲಿ, ಶಿಕ್ಷಣ ಆಗಿರ್ಬೋದು ಮತ್ತು ಆಸ್ಪತ್ರೆ ಆಗಿರಲಿ ಅಂತಂದು ನಾವೆಲ್ಲ ಒಂದು ಕಟ್ಟುಪಾಡುಗಳನ್ನು ಮಾಡ್ಕೊಂಡು ಬಂದಿದ್ವಿ. ಈ ನಿಟ್ಟಿನಲ್ಲಿ ನಮಗೆಲ್ಲ ಒಂದು ಉಚಿತವಾಗಿ ಸಿಗಬೇಕಾದದ್ದು, ಯಾವುದೇ ಈಗ ಶಿಕ್ಷಣವಾಗ್ಲಿ ಆಸ್ಪತ್ರೆ ಆಗಲಿ ಉಚಿತವಾಗಿ ಸಿಗಬೇಕಾಗಿದ್ದು. ಆದ್ರೆ ಕೆಲವೊಂದು ಟೈಮ್ ನಲ್ಲಿ ಅವೆಲ್ಲ ಉಚಿತವಾಗಿ ಸಿಗಾಕತ್ತಿಲ್ಲ. ಏನಾಗಿದೆ ಅಂತಂತಂದ್ರೆ ಈ ಆಸ್ಪತ್ರೆ ಆಗಿರ್ಬೋದು ಮತ್ತು ಶಿಕ್ಷಣ ಆಗಿರ್ಬೋದು ಏನಾಗಿದೆ ಅಂತಂತಂದ್ರೆ ಒಂಥರ ದಂಧೆ ಆಗ್ಬಿಟ್ಟಿದೆ. ಇಲ್ಲಿ ಈಗ ನೀವೆಲ್ಲ ನೋಡ್ಬೋದು, ಈ ಒಂದು ಕಟ್ಟಡ ಈ ಕಡೆ ತೋರಿಸ್ರಿ. ಇಲ್ಲಿ ಈ ಕಟ್ಟಡ ಸುಮಾರು ಒಂದು 3 ವರ್ಷದಿಂದ ಒಂದು ಈ ಕಟ್ಟಡವನ್ನು ನಿರ್ಮಿಸ್ತಿದ್ದಾರೆ. ಆದ್ರೆ ಇದುವರೆಗೆ ಆದ್ರೂ ಇದು ಸಾರ್ವಜನಿಕರ ಬಳಕೆಗೆ ಇದುವರೆಗೆ ಆದ್ರೂ ಸಿಗ್ತಾ ಇಲ್ಲ. ಈ ರೀತಿ ಸಾರ್ವಜನಿಕರಿಗೆ ಬೇಕಾಗ್ತಕ್ಕಂತ ಸೌಲಭ್ಯಗಳು ಇಲ್ಲಿ ಸಿಗ್ತಾ ಇಲ್ಲ. ಅದರ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಈ ಒಂದು ಆಸ್ಪತ್ರೆಯಲ್ಲಿ ಏನೇನು ದೊರೀತದೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ ಬನ್ನಿ.
ಪಾರ್ಕಿಂಗ್ ಜನರು ಒಳಗೆ ಹೋಗೋದು.
ನೋಡಿ, ಇಲ್ಲಿ ಪಾರ್ಕಿಂಗ್ ಏರಿಯಾದ ಆಸ್ಪತ್ರೆ ಮುಂದ್ಗಡೆಗೆ ಜನಕ್ಕೆ ಹೋಗುವಂತದ, ಆಸ್ಪತ್ರೆ ಒಳಗೆ ಹೋಗ್ಬೇಕಂತಂದ್ರು ಅಲ್ಲಿ ಅವಕಾಶಗಳಿಲ್ಲ.
ಮುಖ್ಯವಾಗಿ ಇದು ಪಾರ್ಕಿಂಗ್ ಏರಿಯಾ. ಇಲ್ಲೆಲ್ಲ ಏನಾಗಬೇಕಾಗಿತ್ತು ಅಂತಂದ್ರೆ ಯಾವ್ದಾದ್ರು ಆಂಬುಲೆನ್ಸ್ ಬಂದು ಒಳಗೆ ಬರ್ಬೇಕಂತಂದ್ರೆ ಇಲ್ಲಿ ಆಂಬುಲೆನ್ಸ್ ಬರಕ್ಕೆ ಜಾಗ ಇಲ್ಲ. ಬರೀ ಮುಂದ್ ಬರ್ರಿ.
ಯಾವ ತರ ಆಗಿದೆ ಅಂತಂದ್ರೆ ಜನರು ಕೂಡ ಅಡ್ಡಾಡಕ್ಕೆ ಇಲ್ಲಿ ಕಷ್ಟಕರ ಆಗಿದೆ. ಆ ತರ ಒಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಇಲ್ಲ. ಶಿಗ್ಗಾಂವ್ ಆಸ್ಪತ್ರೆಯಲ್ಲಿ ಒಳಗಡೆಗೆ ಆಸ್ಪತ್ರೆಯಲ್ಲಿ ಯಾವ ವ್ಯವಸ್ಥೆಗಳಿದೆ ಅಂತ ಹೇಳಿ ಒಂದ್ಸರಿ. ಹಾ, ಬನ್ನಿ ಬನ್ನಿ.
ಏನ್ ಪೇಷಂಟ್ ನೋಡ್ತಾರೆ
ಏನ್ ಸಮಸ್ಯೆ ಹೇಳ್ರಿ ಒಂಚೂರು.
ಅಮ್ಮ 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 ಅಮ್ಮ, ಏನ್ ಸಮಸ್ಯೆ?
ಈ ಕಡೆ ತಿರುಗಿ ಇಲ್ಲಿ.
ಹಾ, ಏನಾಗಿದೆ ಅಮ್ಮ?
ಚೀಟಿ ಮಾಡೋದಿಲ್ಲ. ಜ್ವರ, ನೆಗಡಿ, ಕೆಮ್ಮು.
ಹಾ, ಆಗಿದೆ. ಚೀಟಿ ಮಾಡ್ರಿ.
ಚೀಟಿ ಮಾಡಲ್ರಿ ಇಲ್ಲ. ಒಂದ್ ಗಂಟೆ ಆತ್ ಕುಂತಲ್ಲಿ.
ಚೀಟಿ ಎಲ್ಲ
ಎಷ್ಟ್ ಗಂಟೆಗೆ ಬಂದಿರಿ ನೀವು?
ಒಂದ್ ಗಂಟೆ ಆತಪ್ಪ ಕುಂತು.
ಒಂದು ಗಂಟೆ
ಇನ್ನೂ ಬಂದಿಲ್ವಾ? ಅಲ್ಲಿ ಕೆಳ ನಡ್ರಿ.
ಕುಂದ್ರಕ್ಕಾಗಲ್ರಿ.
ಒಳಗಿಂದ ಕರ್ಕೊಂಬರ್ತೈತೆ.
ಇಲ್ಲಿ ಚೀಟಿ ಮಾಡೋರು ಕೂಡ ಇಲ್ಲ ಅಂತೇಳಿ ಎಲ್ಲ ಸಾರ್ವಜನಿಕರೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಇಲ್ಲೆಲ್ಲ ನೋಡಿ, ಇಲ್ಲಿ ಎಷ್ಟು
ಸಂಬಂಧಪಟ್ಟ ಆಸ್ಪತ್ರೆ
ಇಲ್ಲ, ಏನ್ ಸಮಸ್ಯೆ
ಹಾ
ಸಮಸ್ಯೆ ಏನಾಗ್ತದಂತ ಸರ, ಇಲ್ಲಿ ಡಾಕ್ಟರ್ ನೋಡಿದ್ರ ಟೈಮಿಂಗ್ ಇರೋದಿಲ್ಲ.
ಹಾ,
ಹಾ ಹಾ
ಏನಾಗ್ತೈತ್ರಿ ಅಂದ್ರ ಇಲ್ಲಿ ಬಿಲ್ಲಿಂಗ್ ಕರೆಕ್ಟ್ ಮಾಡೋದಿಲ್ಲ.
ತಮ್ಮ ಹೆಸರೇನ್ರಿ?
ಹಾ
ನಮ್ಮ ಹೆಸರು ಯಲ್ಲಪ್ಪ ಅಂತಾರೆ, ನಮ್ಮೂರು ಹೊನ್ನಳ್ಳಿ.
ಯಾವ್ರಿ? ಹಾ ಹಾ, ಈಗ ಎಷ್ಟ್ ಗಂಟೆಗೆ ಬಂದಿರಿ ನೀವು ಇಲ್ಲಿ?
ಈಗ ಒಬ್ರು ಎಮರ್ಜೆನ್ಸಿ ಪೇಷಂಟ್ ನಾ ಕರ್ಕೊಂಡ್ ಬಂದೇನ್ರಿ.
ಅಲ್ಲ, ನೀವು ಎಷ್ಟ್ ಗಂಟೆಗೆ ಬಂದಿರಿ?
ಈಗ ನಾ ಬಂದು ಒಂದ್ ಅರ್ಧ ಗಂಟೆ ಆತ್ರಿ. ಈಗ ಅಲ್ಲೇ ನೋಡಿದ್ರಿ ಇಂಜೆಕ್ಷನ್ ಮಾಡಿದ್ರು, ಇಲ್ಲೇ ಬಿಲ್ಲಿಂಗ್ ಮಾಡ್ಸಕ್ ಬಂದು ಬಿಲ್ಲಿಂಗ್ ಮಾಡೋರು ಅಂತೂ ಇಲ್ಲ.
ಹಾ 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 ಹಾ
ಈಗ ಅರ್ಧ ಗಂಟೆ ಆದ್ ನಾ ನಿಂತ್ಕೊಂಡು ಅವ್ರ ಎಮರ್ಜೆನ್ಸಿ ಈಗ ಎಕ್ಸ್ಟ್ರಾ ಮಾಡಿದ್ರೆ ನಾವು ಟ್ರೀಟ್ಮೆಂಟ್ ಚಾಲು ಮಾಡ್ತೀನಿ ಅಂತ ಹೇಳ್ತಾರೆ ಇವರು.
ಹಾ ಹಾ ಹಾ. ಅದಕ್ಕ ಈಗೇನೈತಲ್ರಿ, ಈಗ ನೋಡ್ತಿರ್ಬೇಕು, ಈಗ 3 ವರ್ಷ ಆತು ಒಂದು ಹಾಸ್ಪಿಟಲ್ ಕಟ್ಟಾಕತ್ತಿವ್ರು. ಇದು 4ನೇ ವರ್ಷ ಆದ್ರೂ ಹಾಸ್ಪಿಟಲ್ ಮುಗಿವಲ್ದು. ಅದಕ್ಕ ನೀವೇನಂತಂದ್ರೆ ಒಳ್ಳೆಯವ್ರು ನೋಡಿ ಓಟ್ ಹಾಕ್ಬೇಕು. ಈಗ ಸಮಸ್ಯೆಗಳು ಹೆಂಗಂತಂದ್ರ ನಾವು ಸೃಷ್ಟಿ ಮಾಡ್ಕೊಳ್ಳೋದಾಗೈತಿ.
ಅದು ಕರೆ ನೋಡ್ರಿ ನೋಡ್ರಿ
ನಾವು ಒಳ್ಳೆಯವ್ರಿಗೆ ಓಟ್ ಹಾಕಿದ್ರೆ ಒಳ್ಳೆ ಇದು ಸಿಗ್ತೈತಿ, ಸೌಲಭ್ಯ ಸಿಗ್ತೈತಿ. ನೋಡ್ರಿ, ಇಂಥದ್ರಾಗ ಏನ್ ಮಾಡ್ಬೇಕು, ಇಷ್ಟು ಜನ ಕಟ್ಕೊಂಡು ಇನ್ನಾದ್ರೂ ಚೀಟಿ ಮಾಡೋದಾಗಲ್ದ ಅವ್ರದ್ದು.
ಈಗ ಇವ್ರು ಅವ್ರು ಬಿಲ್ಲಿಂಗ್ ಮಾಡ್ಯಾರ ನೋಡ್ರಿ, ಎಮರ್ಜೆನ್ಸಿ ಮಕ್ಳು ನಿಂತಾರ, ತಾಯಿಂದ್ರ ನಿಂತಾರ, ಎಲ್ಲಾರು
ಹಾ ಹಾ, ನೋಡಂತಳ್ರಿ ಅಲ್ಲಿ
ಕೇಳಿ ಮಾತಾಡಿದೆ ಡಾಕ್ಟರ್ ಹತ್ರ ನೋಡಿ, ನಾವು
ನಿಂತಾರ್ರಿ.
ಡಾಕ್ಟರ್ ನೋಡ,
ಮಾತಾಡ್ತಾರೆ ರೀ.
ಮೇನ್ ನಡ್ರಿ, ನಾವು ಬರ್ತೀವಿ ನಡ್ರಿ.
ಡಾಕ್ಟರ್ ಕರ್ಕೊಂಡ್ ಬರ್ತೈತೆ ತಡ್ರಿ.
ಭಾಳ ಭಾಳ ದಿವಸ ಆತ್ರಿ ಕಂಪ್ಲೇಂಟ್ ನಾವು ಮಾಡ್ಬೇಕು ಮಾಡ್ಬೇಕಂತ ಹೇಳಾಕತ್ತ.
ಹಾ ಹಾ, ಇದು ಎಮರ್ಜೆನ್ಸಿ ವಾರ್ಡ್ ಇದು.
ಇದು ಎಮರ್ಜೆನ್ಸಿ
ಶೌಚಾಲಯ.
ಇಲ್ಲಿ ಡಾಕ್ಟರ್ ಇಲ್ಲಿ ಇರ್ತಾರೆ.
ಡಾಕ್ಟರ್ ಮೇಲೆ ಇರ್ತಾರೆ ಇಲ್ಲಿ.
ಹ್ಞೂ,
ಇದು ಲ್ಯಾಬ್ರೇಟರಿ.
ಅಲ್ಲಿ
ಇಲ್ಲ, ಡಾಕ್ಟರ್.
ಡಾಕ್ಟರ್ ಬಂದಿಲ್ರಿ ಇನ್ನು?
ಬಂದಿಲ್ಲ ನೋಡಿ, ಹುಡುಗರು.
ಎಷ್ಟು ಗಂಟೆ ಆಯ್ತು ನೀವು ಬಂದು?
ನಾವು 7 ಗಂಟೆಗೆ ಬಂದಿರ್ತೇವ್ರಿ ನಾವು.
ಬೆಳಗ್ಗೆ 7 ಗಂಟೆಗೆ ಬಂದ್ರಿ, ಇನ್ನೂ ಡಾಕ್ಟರ್ ಬಂದಿಲ್ಲ. ಏ ರಜಾ ಅದಾರಂತ ಏನಂತ ಕೇಳಿದ್ರೆ ಏನ ಬರಲ್ಲ ಅಂದ್ರ, ಡಾಕ್ಟರ್ ಬರಲ್ಲ ಅಂತ್ರ.
ಏನು ಬಂದಂಗಿಲ್ಲ ಅಂದ್ರೆ. ಹೌದು, ಬರಂಗಿಲ್ಲ ಅಂತ.
ಬರ್ರಿ.
ಹಿಂಗಿದ್ದಾಗ ಸಾರ್ವಜನಿಕರಿಗೆ ಸಮಸ್ಯೆ ಆಗತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕು.
ಎದಕ್ಕೆ ಅಡ್ಮಿಟ್ ಆಗಿದ್ರಲ್ಲ ನೀವು? ಏನು ಹುಷಾರಿದ್ದಿಲ್ಲ, ಅಡ್ಮಿಟ್ ಆಗಿದ್ರಿ? ಎದಕ್ಕೆ ಅಡ್ಮಿಟ್ ಆಗಿದ್ರಿ? ಹಾಂ, ಡಾಕ್ಟರ್ ಎಲ್ಲ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ? ಹಾಂ
ಅದ ರೀ, ಒಬ್ರು ಡಾಕ್ಟ್ರು ಇಲ್ಲ.
ಸರ್.
ಆಮೇಲೆ ಹಚ್ತೀನಿ ತಡಿ.
ಇದಾರಂತ ಡಾಕ್ಟರ್, ಇದಾರಂತ ಡಾಕ್ಟರ್.
ಬರ್ತಾರಂತ.
ಅಲ್ಲಿ 11:30 ಆದ್ರೂ ಬಂದಿಲ್ಲ ಅಲ್ಲಿ.
12.
ತಡಿ ತಡಿ, ನೋಡೋಣ ತಡ್ರಿ.
ಹಾಂ ಸರ್, ಹೇಳಿ
ಸ್ವಲ್ಪ ಸ್ವಲ್ಪ
ಮೊನ್ನೆ ಬಂದಾಗ ಇದ್ದಿದ್ದಿಲ್ಲ ಇವ್ರು.
ಇಲ್ಲ, ಇಷ್ಟರು ಮಾತಾಡ್ರಿ, ಒಬ್ರು ಮಾತಾಡ್ರಿ ಫಸ್ಟ್.
ಸರ್. ಬರ್ತೇನೆ ಬರ್ತೇನೆ ಸರ್, ಬರ್ತೇನೆ. ಹಾಂ ಸರ್, ಒಂದು ಸ್ವಲ್ಪ ಇಲ್ಲಿ ಒಂದು ಕೆಲಸ ಇತ್ತು,
ಬನ್ನಿ ಈ ಕಡೆ ಕೂತ್ಕೊಳ್ಳಿ.
ಬರ್ರಿ ಈ ಕಡೆ. ಅಣ್ಣ ಕೂತ್ಕೊಳ್ರಿ, ಇರೋಣ ಬರೋ ಮಟ್ಟ ಪೋಸ್ ಮಾಡ್ತೀವಿ. ಇಲ್ಲ ಅಲ್ಲೇ ಕೂತ್ಕೊಳ್ರಿ.
ಹ್ಞೂ, ನಾವಿಲ್ಲಿ ಮುಖ್ಯ ವೈದ್ಯಾಧಿಕಾರಿ ಕೊಠಡಿಯಲ್ಲಿ ಬಂದಿದ್ದೀವಿ. ಬಟ್ ಇಲ್ಲಿ ಬರ್ತಾರೆ ಅಂತೇಳಿ ಡಾಕ್ಟರ್ ಹೇಳಿದ್ದಾರೆ. ಬಂದ ತಕ್ಷಣ ಮತ್ತೆ ಲೈವ್ ಬರ್ತಾಯಿದ್ದೀವಿ. ಅಲ್ಲಿವರೆಗೂ ನಾವು ಲೈವ್ನ ಸ್ಟಾಪ್ ಮಾಡ್ತಾಯಿದ್ದೀವಿ.
ಸ್ಟಾಪ್ ಮಾಡ್ಬೇಡ,
ಸ್ಟಾಪು ಬೇಡವಾ? ಕಂಟಿನ್ಯೂ ಇರಲ್ಲ?
ಮಾಡಿ ಮಾಡಿ ಸ್ಟಾಪ್.
ಬರಲಿ, ಬಂದ್ರಾ? ಬಂದರೆ ಇರಲಿ, ಏನು ತೊಂದರೆ ಇಲ್ಲ.
ಮೊನ್ನೆ ಮಂಗಳವಾರ ದಿವಸ ಇದ್ದಿದ್ದಿಲ್ಲ, ಮೊನ್ನೆ ಸೋಮವಾರ.
ಪೊಲೀಸ್.
ಬರಕ್ಕಾಗಲ್ಲ ಅಂತ ಹೇಳ್ರಿ.
ಅವ್ರಿಗೇನು ಹೇಳ್ರಿ, ನಮಗೇನು ನೋಟಿಸ್ ಕೊಟ್ರಿ ಏನು?
ಫಿನಿಶ್ ಮಾಡ್ಯಾರ.
ಮಾಡ್ರಿ.
ಏ ನೀವು ಅದೇನು ಅನ್ನಕ್ಕೆ ಹೋಗ್ಬಿಡ್ರಿ, ಬೆಂಗಳೂರಾಗ ಅದನ್ನ ಬರತ್ತೇನೆ ಅಂತಂದು ಹೇಳ್ರಿ.
ಇಲ್ಲ, ಮನೆಗೆ ಬಂದಿದ್ರು.
ನೀನು ನೋಡ್ಯಾರ ಅವ್ರನ್ನ ಅದಂಗೆ ಬಿಡುವ ಮಾತಾಡೋದು.
ಮನೆಗೆ ಬಂದು ಬೈತ ಬಂದು.
ಹಾಂ, ಆಯ್ತು ಸರ್. ಇವರು ನಮ್ಮ ಪದಾಧಿಕಾರಿಗಳು ಸರ್ ಇವರೆಲ್ಲ. ತಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್. ನಾವು ಮಲ್ಲಿಕಾರ್ಜುನ್ ಅಂತ, ಈಗ ಆಡಳಿತಾಧಿಕಾರಿ ಅಂತ ನೀವು ಇದ್ದಾರೆ ಸರ್.
ಮಲ್ಲಿಕಾರ್ಜುನ. ಹಾಂ, ಎಸ್ ಎಸ್.
ಹಾಂ, ಏನಿಲ್ಲ ಸರ್, ನಾವು ಈ ಸಾರ್ವಜನಿಕ ಆಸ್ಪತ್ರೆ ನಾವು ಇಲ್ಲೇ ಲೋಕಲ್ ಕಬ್ನೂರ್ ಅಂತಂದು ಬರ್ತದೆ ಸರ್.
ಹ್ಞೂ
ಇಲ್ಲಿ ಅನೇಕ ಸಮಸ್ಯೆಗಳು ಅದಾವ ಸರ್. ನಾನು ಲಾಸ್ಟ್ ಟೈಮ್ ಬಂದು ನಿಮ್ಮ ನಂಬರ್ ತಗೊಂಡಿದ್ದೆ, ನಾನು ಮಾತಾಡಕ್ಕಾಗಲಿಲ್ಲ, ಆದ್ರೂ ಇವತ್ತ ಮಾತಾಡ್ತಿದ್ದೇವೆ ಸರ್.
ಹಾಂ
ಏನಾಗ್ತಿದೆ ಅಂತಂದ್ರೆ ಸರ್, ಇಲ್ಲಿ ಸರಿಯಾಗಿ ಡಾಕ್ಟರ್ಗಳು ಬರ್ತಾ ಇಲ್ಲ ಅಂತಂತಂದು ಸಾರ್ವಜನಿಕರದ್ದು ಕಂಪ್ಲೇಂಟ್ ಐತೆ ಸರ್ ಮೊನ್ನೆದ್ದು. ನೆಕ್ಸ್ಟ್ ಅಂತಂತಂದ್ರೆ ಚೀಟಿ ಮಾಡಲ್ಲೇ ವಿಳಂಬ ಆಗಾಕತ್ತೈತೆ ಅಂತಂದು ಅದೊಂದು.
ಆಗಾಕತ್ತೆ. ಹ್ಞೂ
ಮುಖ್ಯವಾಗಿ ಅಂತಂದ್ರೆ ಇಲ್ಲೊಂದು ಕಟ್ಟಡ ಕಟ್ಟಾಕತ್ತಾರ ಸರ್. ಆ ಕಟ್ಟಡ ಏನಾಗಿದೆ ಅಂತಂದ್ರೆ ಸರ್, ಸತತವಾಗಿ ಇದು ನಾಲ್ಕನೇ ವರ್ಷ ಸರ್ ಇದು ಆ ಕಟ್ಟಡ ಕಟ್ಟಾಕತ್ತು. ಇದುವರೆಗೆ ಆದ್ರೂ ಆ ಕಟ್ಟಡ ಮುಕ್ತಾಯವಾಗಿಲ್ಲ. ಅಲ್ಲೇ ಎಲ್ಲ ಸ್ವಲ್ಪ ಲೋಪದೋಷಗಳದಾವು. ಡಾಕ್ಟರ್ಸ್ ಈಗ ವರ್ಗಾವಣೆ ಆದವರು ಎಷ್ಟು ಜನ ಬಂದಾರ ಏನೋ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಸರ್. ಅದಕ್ಕೆ ನಿಮ್ ಜೊತೆ ಮಾತಾಡಿ ಹೋದ್ರ ಅಂತ ಬಂದಿದ್ದೀನಿ ಸರ್.
ಈಗ ಚರ್ಮ ಡಾಕ್ಟ್ರು ಹೋಗ್ಯಾರ, ಅವ್ರ ಜಾಗಕ್ಕೆ ಯಾರು ಬಂದಿಲ್ಲ.
ಹಾ
ಸ್ಕಿನ್ ಲೋಕ್ರೆ ಜಾಗಕ್ಕೆ ಯಾರು ಬರಲಿಲ್ಲ.
ಹಾ ಹಾ ಹಾ
ಆಮೇಲೆ ಎಲ್ವಿನ್ ಡಾಕ್ಟ್ರ್ ಜಾಗಕ್ಕೆ, ಲಕ್ಷ್ಮಣ್ ನಾಯಕ್ ಜಾಗಕ್ಕೆ ಬಂದರು.
ಹಾ ಹಾ
ಹೇಳ್ರಿ ಹೇಳ್ರಿ. ಹಾಂ, ಚಿತ್ತನ ಲ್ಯಾಬಿನ ಒಂದು ಅಯ್ಯೋ AC shift ಆಗ್ಬೇಕಾಯ್ತು.
ಇಲ್ಲ,
ಮ್ಯಾಗ ಲ್ಯಾಬ್ ಕಟ್ಟಾರಲ್ಲ, ಕೆಳಗಿನ AC ಮೇಲ್ಗಡೆ ಶಿಫ್ಟ್ ಮಾಡಿಸ್ಬೇಕಾಯ್ತು ಅದನ್ನು. ಹೌದು, ನನಗೆ ಬಂದು ಬಿಟ್ಟಾದ್ರೆ ಗೊತ್ತಾಗಿತ್ತಾ? ಹ್ಞೂ ಇರಲಿ ಇರಲಿ ಇರಲಿ, ಆಯಿತು. ಈಗ ಆ AC shift ಸಲುವಾಗಿ ಯಾರನ್ನ ಕಳಿಸ್ಕೊಡಿ. ಹಾಂ
ಇಲ್ಲಿ ಹತ್ರ ಬರ್ರಿ,
ಸರಿ, ನಾ ಮೀಟಿಂಗ್ನಾಗ ಇದ್ದೀನಿ ಈಗ.
ಹತ್ರ ಬರ್ರಿ ಸರ್, ಮಾತಾಡೋದು ಬರ್ರಿ.
ಹಾಂ, ಇಲ್ಲ ಇಲ್ಲ, ಈಗ ಸ್ಟಾರ್ಟ್ ಆಗೈತೆ ನೋಡಿ. ಹಾಂ, ಸರಿ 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 ಸರಿ, ಓಕೆ. ಹಾಂ, ಈಗ ಚರ್ಮದ ಡಾಕ್ಟ್ರ್ ಪ್ಲೇಸಿಗೆ ಯಾರು ಬಂದಿಲ್ಲ ರೀ.
ಹಾ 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 ಹಾ
ಆಮೇಲೆ ಎಲ್ವಿನ್ ಡಾಕ್ಟ್ರು ಈಗ ಅವರು ಏನು ತಂದೆ ಅವರು ಈಗ ಡಯಾಲಿಸಿಸ್ ಮಾಡ್ತಾರಂತ ವಾರದ 3 ಬೇರೆ ಅವ್ರ ತಂದೆಗೆ.
ಹಾ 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 ಹಾ
ಸೊ ಅವರಿಗೂ ಸ್ವಲ್ಪ ಇನ್ಕನ್ವೀನಿಯೆಂಟು ಈಗ.
ಹಾ.
ಮತ್ತು ಗ್ಯಾಂಗ್ರೀನ್ ಆಗಿ ಬಟ್ಟೆಗಳು ತೆಗೆದು ಇಂಥವು ಏನೋ ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಹೇಳಿದ್ರು. ಈಗ ರಜೆ ಅವ್ರಿಗೆ ಒಂದು ತಿಂಗಳು ಕೊಟ್ಟಾರೆ.
ಈಗ ಟೋಟಲ್ ಅಲ್ಲ ಸರ್, ಈಗ ಟೋಟಲ್ ವರ್ಗಾವಣೆ ಆದ ಆಗಿದ್ದ ಎಷ್ಟು?
ಒಂದು ಪ್ಲೇಸ್ ಬಂದಿಲ್ಲ.
ಒಂದ್ ಪ್ಲೇಸ್ ಇಷ್ಟ ಬಂದಿಲ್ಲ ಸರ್, ಇನ್ನು ಉಳಿದ್ರೆ ಎಲ್ಲಾರು ಬಂದಾರ ಸರ್.
ಅದೇ ಬಂದಾರ. ಈಗ ಹಿಂಗ ಒಬ್ರು ಏನ್ ಬಂದಾರ, ಸುಮ್ಮನೆ 15 ಜನ ವರ್ಕ್ ಮಾಡಿದಂಗೆ ಮಾಡಿ ರಜೆ ಸ್ಯಾಂಕ್ಷನ್ ಮಾಡಿ ಕೇಳಾರ್ದಂಗೆ ಹೋಗ್ಬಿಟ್ರ.
ಹ್ಮ್ ಹಾ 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 ಮತ್ತ ಅವೆಲ್ಲ ಹೆಂಗ್ ಸರ್ ಈಗ ಸಮಸ್ಯೆ
ಮತ್ತೆ ಅವರೇ ಈಗ ಸಮಸ್ಯೆ ಇರೋದು ಈಗ.
ಇನ್ನೊಂದು ಸರ್ ನಾನು ಹೇಳ್ಬೇಕಂತಂದ್ರೆ ಡಾಕ್ಟರು ಸರಿಯಾದ ಟೈಮ್ಗೆ ಬರ್ತಾ ಇಲ್ಲ.
ಹೌದು
ನಾನು ನೋಡಿದ ಪ್ರಕಾರ ನಾನು ಬಂದಿದ್ದೀನಿ, ನಾನು ಆಕ್ಚುಲಿ ಇಲ್ಲೇ ಬಂದು ತೋರಿಸ್ಕೊಂಡು ಹೋದೆ ಸರ್ ಟ್ರೀಟ್ಮೆಂಟ್.
ಹೌದು. ಹ್ಞೂ.
ಈಗ 10:10 ಅದು ಬರ್ಲಿ, 10:30ಗೆಲ್ಲ ಬರ್ಬೇಕು ಡಾಕ್ಟರ್.
ಹೌದು ಹೌದು.
ಆ 10:30ಗೂ ಬರ್ತಾ ಇಲ್ಲ, 11 ಗಂಟೆ ಹಿಂಗೆಲ್ಲ ಬರ್ತಾ ಇದ್ದಾರೆ.
ಗೊತ್ತು, ಗಮನಕ್ಕೈತೆ, ಗಮನಕ್ಕೈತೆ, ಗಮನ.
ಅದು ನಮ್ಮ ಗಮನಕ್ಕೂ ಐತಿ. ನೆಕ್ಸ್ಟ್ ಊಟಕ್ಕೆ ಹೋಗ್ತಾರೆ ಸರ್.
ಹಾಂ
ಊಟಕ್ಕೆ ಹೋಗಿಂದ ಆಕ್ಚುಲಿ ನಾನು ಅನ್ಕೊಂಡ ಪ್ರಕಾರ 2:30ಗೆ ಬರ್ಬೇಕಂತಂದು ನಾನು ಅನ್ಕೊಂತೇನೆ.
ಹಾಂ ಹಾಂ ಹಾಂ.
ಆದ್ರೆ 3 ಗಂಟೆ 4 ಗಂಟೆ ಆದ್ರೂ ಬರಾಕತ್ತಿಲ್ಲ. ನಾನು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ, ಹೆಸರು ಹೇಳೋದ್ ಬೇಡ, ಒಬ್ರು ಡಾಕ್ಟರ್ 4 ಗಂಟೆಗೆ ಬಂದ್ರು.
ಹೌದು ಹೌದು
ಇವೆಲ್ಲ ಒಂದ್ ಸ್ವಲ್ಪ ಅವ್ಯವಸ್ಥೆಗಳದಾವ ಸರ್, ನೀವು ಒಂದ್ ಸ್ವಲ್ಪ ಸರಿಪಡಿಸ್ಕೊಡ್ರಿ.
ಹೌದು ಹೌದು.
ಅದು ಒಂದು. ನೆಕ್ಸ್ಟ್ ಅಂತಂತಂದ್ರೆ ಆ ಕಟ್ಟಡದೊಂದು 3 ವರ್ಷ ಆಯ್ತು ಸರ್ ಈಗ.
ಹಾಂ.
ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ನೀವು ಮಾತಾಡಿದ್ರೆ DH ಹತ್ರ ನೀವು.
ಏನು ಅವರು ನವಂಬರ್ ಡಿಸೆಂಬರ್ ಅನ್ನತ್ತ ಟೈಮ್ ಹೇಳಕತ್ತಾರ.
ಹಾ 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 ಹಾ
ಬಟ್ ಅಲ್ಲಿ ತನ ಅಷ್ಟರೊಳಗಡೆ ಆದ್ರೆ ಭಾಳ ಚಲೋ ಆಯ್ತು.
ಹಾ ಅದೇ ಅದೇ ಸರ್. ಈಗ ನೀವು ನೋಡ್ರಿ ಸರ್, ಈಗೆಲ್ಲ ಒಂಥರ ಕುರಿ ತುಂಬಾ ಒಂದು ವ್ಯವಸ್ಥೆ ಐತಿ ಈಗ ಎಲ್ಲೇ ಹೋದ್ರು.
ಅದೇ ಆಮೇಲೆ ಯಾವ ಕೆಲಸನ ಆಗಂಗಿಲ್ಲ ಇಲ್ಲಿದ್ರೆ.
ನಿಮಗೂ ಒಂಥರ ಕೆಲಸ ಮಾಡಕ ಕನ್ವೀನಿಯಂಟ್ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಪ್ರಕಾರ ಒಂಥರ ಏನೋ ಒಂಥರ ಇನ್ಕನ್ವೀನಿಯಂಟ್ ಆಗ್ತಾ ಇದೆ.
ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಅದನ್ನ ಒಂದ್ ಸ್ವಲ್ಪ ನೀವು DHO ಮಾತಾಡಿ ಸರ್, ನಾನು ಮಾತಾಡ್ತೀನಿ. ಈ ತರ ಚೀಟಿ ಮಾಡೋದೊಂದು ಅಲ್ಲಿ ಸಾರ್ವಜನಿಕರು ಚೀಟಿ ಬಗ್ಗೆ.
ಇಲ್ಲ, ಅದೇನೈತೆ ಈಗ ಈಗ ಅಮ್ಮಗ ಏನೋ ಕೇಳಿದ್ರೆ ಏನೋ ಮಾಡಕ್ ಹೋಗ್ತಾರೆ.
ಹಾ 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 ಹಾ
ಅವೆಲ್ಲ ಇಂಟರ್ನಲ್ ಇಷ್ಟು ವರ್ಷ ಅವು ಹಂಗ ಬಂದು ನಡ್ಕೊಂಡ್ ಬಂದ್ಬಿಟ್ಟವ.
ಹಾ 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 ಹಾ
ಈಗ ಒಂದೊಂದೊಂದೊಂದು ಅವರಿಗೆ ಚೇಂಜಸ್ ಬರಕತ್ತಾವ.
ಹಾ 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 ಹಾ
ಈಗ ಫೇಸ್ 2ದಾಗ ಹೊಸ ಹಾಸ್ಪಿಟ್ಲಿಗೆ ಹೊಸ ಇದು ಬಂದ್ಬಿಡ್ತಾರೆ, 5-10 ಕಂಪ್ಯೂಟರ್ಗಳು ಒಮ್ಮೆಕ್ಲೆ.
ಹಾ ಹಾ ಹಾ
ಸೊ ಅಲ್ಲಿದ್ದು ಬೇರೆ ಆಗ್ತೈತ್ರಿ.
ಹಾ ಹಾ ಹ್ಮ್
ಈಗ ಇವ್ರನ್ನ ಜಸ್ಟ್ ಒಬ್ರನ್ನ ಇಬ್ಬರನ್ನ ಅಷ್ಟೇ ತಗೊಂಡ್ರೆ ಅದು, ಒಬ್ರನ್ನ ತಗೊಂಡ್ರೆ ಅದು ಅವರೇ OPD ಮಾಡ್ಬೇಕು, ಅವರೇ ಬಿಲ್ಲಿಂಗ್ ಮಾಡ್ಬೇಕು, ಎಲ್ಲ ಮಾಡ್ಬೇಕಂತಂದು.
ಹ್ಮ್ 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 ಹಾ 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 ಹಾ
ಈಗ ಸ್ವಲ್ಪ ಅಲ್ಲೇ ನಮಗೆ ಅವು ತೊಡಕುಗಳು ಕ್ಲಿಯರ್ ಮಾಡ್ಕೊಂಡು ಇದು ಮಾಡೋಣ.
ಅದೊಂದು ನೋಡ್ರಿ ಸರ್, ಒಬ್ರು ಯಾರೋ ಖಾಸಗಿಯವರು ಹಸ್ತಕ್ಷೇಪ ಮಾಡಾಕ್ತಾರ ಚೀಟಿ ಮಾಡಲ್ಲ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ.
ಒಂದ್ ಸ್ವಲ್ಪ ಎಲ್ಲ ಖಾಸಗಿಯವರು ಬರ್ಲದೆ ನೇರವಾಗಿ ಒಂದ್ ಸ್ವಲ್ಪ ಅದೇನಿದ್ರು ಕಂಪ್ಲೇಂಟ್ ಮಾಡ್ಬಿಟ್ರೆ ಆ ತರ ಯಾರು ನಿಮ್ಗೆ ಈ ತರ ಆಗತ್ತೆ
ಅವು ನಾವು ಮ್ಯಾನೇಜ್ ಮಾಡ್ತೀವಿ. ಹಾಂ ಹಾಂ. ಅಲ್ಲ, ಅದು ಕೊಡಕ್ಕೆ ಬರಂಗಿಲ್ಲ ಅಂತಂದ್ರೆ ನಾನು ಕೊಡಕ್ಕೆ ಹೋಗಂಗಿಲ್ಲ.
ಹಾ ಹಾ
ಅದು ಈಗ ನಾನು ಬರೋಕ್ಕಿಂತ ಮುಂಚೆನೇ ಒಂದು 4-5 ತಿಂಗಳೇಸಿ ಕೊಡಕ್ಕೆ ಹಚ್ಚಾರ. ಅದು ಕೊಡಕ್ಕೆ ಬರ್ತಿದ್ರೆ ಕಂಟಿನ್ಯೂ ಆಗಲಿ ಅದು.
ಹಾ ಹಾ ಹ್ಮ್. ಇನ್ನೊಂದು ಈಗೇನು ನಾವು ಓಪನಿಂಗ್ ಅಲ್ಲಿ ಬರ್ತೇವಲ್ಲ ಸರ್, ಈಗ ಆಂಬುಲೆನ್ಸ್ ಇದ್ರ ಮಟಾನು ಬರ್ಬೇಕಾಗ್ತದೆ, ನಿಮ್ಮ ಆಸ್ಪತ್ರೆ ಬಾಗಿಲ್ ಮಟಾನು ಬರಾಕ, ಆ ಬಾಗಿಲ್ ಮಠ ಬರಾಕನ ಆಗಂಗಿಲ್ಲ, ಈಗ ಮನುಷ್ಯರ ಬರಾಕಲ್ಲ.
ಹೌದು, ನಮಗೆ ಒಳಗಡೆ ಬರಕ್ಕೆ ಜಾಗ ಇಲ್ಲ ಅಲ್ಲಿ.
ಆಕ್ಚುಲಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ.
ಬೈಕ್ಗಳೆಲ್ಲ ಅಲ್ಲೇ ಸಾಲ.
ಹಾಂ
ಆಕ್ಚುಲಿ ನಾನು ಲಕ್ಷ್ಮಣ್ ಸರ್ ಇದ್ದಾಗ ಅದನ್ನ ಏನ್ ಮಾಡಿದ್ದೆ ಅಂತಂದ್ರೆ ಒಬ್ರನ್ನ ನೇಮಿಸಿದ್ರು ಸರ್ ಅಲ್ಲಿ, ಒಬ್ರು ಸೆಕ್ಯೂರಿಟಿ ಟೈಪ್ ನೇಮಿಸಿ ಅಲ್ಲೆಲ್ಲ ಒಂದ್ ಸ್ವಲ್ಪ ಅವ್ರು ಇದ್ದಾಗ ಒಂದ್ ಸ್ವಲ್ಪ ಇದು ಮಾಡಿದ್ರು.
ಹಾಂ. ಹೌದು.
ಹೊಳ್ಳಿ ಕೇಸಸ್ ಮಾಡಿಸಿದ್ರು ಸರ್ ಅವ್ರು.
ಹ್ಞೂ ಹ್ಞೂ
ಪೊಲೀಸ್ ಸ್ಟೇಷನ್ಗೆಲ್ಲ ಫೋನ್ ಮಾಡಿ ಈ ತರ ಅವು ಏನು ಬೈಕ್ಗಳದಾವಲ್ಲ ಅವ್ರ ಮೇಲೆ ಕ್ರಮ ತಗೋರಿ ಅಂತಂದು ಒಂದೆರಡು ಬೈಕ್ನು ತಗೊಂಡು ಹೋದ್ರು ಸರ್.
ಹಾಂ.
ಅದು ಏನಾಗ್ತದೆ ಅಂತಂದ್ರೆ ಎಮರ್ಜೆನ್ಸಿ ಟೈಮ್ನಾಗ ನೀವು ಗಾಡಿನೂ ಬರಾಕ್ ಬರಂಗಿಲ್ಲ, ಹೊಳ್ಳಿ ಯಾರೋ ಒಂದ್ ಸ್ವಲ್ಪ ಎಮರ್ಜೆನ್ಸಿ ಐತೆ ಅಂತಂದ್ರೆ ಏನೋ ಬೈಕ್ ನಲ್ಲಿ ತಗೊಂಡ್ ಬರ್ತಾರ ಅಂತಂದ್ರೆ ಅದಕ್ಕೂ ಕನ್ವೀನಿಯಂಟ್ ಆಗಾಗತ್ತದ.
ಹ್ಞೂ. ಹೌದು ಹೌದು ಹೌದು.
ಅದೊಂದ್ ಸ್ವಲ್ಪ ನೋಡಿ ಸರ್. ಮತ್ತೊಂದು ಮುಖ್ಯವಾಗಿ ಅಂತಂದ್ರೆ ನಿಮ್ಮ ಡಾಕ್ಟರ್ಸ್ಗಳು ಇವು ಮಾತ್ರೆಗಳನ್ನಾಗ್ಲಿ ಸಿರಪ್ ಆಗ್ಲಿ ಹೊರಗೆ ಬರಾಕತ್ತಾರ ಸರ್. ದಯವಿಟ್ಟು ಅದೊಂದ್ ಸ್ವಲ್ಪ ಇದು ಮಾಡಿ ಸರ್. ಯಾಕೆ ಇಲ್ಲಿ ಬರಂತವ್ರು ಬಡವರು ಬಂದಿರ್ತಾರೆ ಸರ್.
ಹೌದು.
ಈಗ ನಿಮ್ ಕಡೆ ಯಾವ್ದೋ.
ಅಂಥವು ಏನನ್ನ ಇದ್ದಾಗ ನಮಗೆ ಅದು ಪ್ರೂಫ್ ಆಗಿಬಿಡ್ತಾವೆ.
ಹ್ಮ್ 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 ಅಂದ್ರ ಅವಾಗ ಏನ್ ಮಾಡ್ತಾರ ಅಂದ್ರೆ ಸರ್, ಅವ್ರು ಆ ಟ್ಯಾಬ್ಲೆಟ್ ಬರೆಯೋದ ಬಿಟ್ಬಿಡ್ತಾರ.
ಯಾರನ್ನ ಹಿಂಗೆ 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 ಇಂಥದ್ದು ಬರ್ಕೊಟ್ರು ಅಂತ.
ಅವ್ರು ಇದ್ದಂದು ನಮ್ ಕಡೆ ಟ್ಯಾಬ್ಲೆಟ್ಸ್ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಹ್ಞೂ
ಈಗ ನಾನಾದ್ರೆ ನಾನು ಅದನ್ನ ಪ್ರಶ್ನೆ ಮಾಡ್ಬೋದು.
ಹ್ಞೂ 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 ಯಾಕಲ್ಲ ಈಗ ನಮ್ಮದ್ರಾಗ ಎರಡು ನಮ್ಮದು GMS supply ಇರ್ತತೆ, ಇನ್ನೂ ಒಂದು ಅದು ಇದು ನಮ್ಮದು ಯಾವುದು ಈಗ ಜನೌಷಧಿ ಒಳಗಡೆನೇ ಐತೆ.
ಈ ಸಾಮಾನ್ಯ ಜನರಿಗೆ ಏನಾಗ್ಬಿಡುತ್ತೆ, ಅದು ಪ್ರಶ್ನೆ ಮಾಡಂತ ಇದು ಇರಲ್ಲ. ಅದನ್ನ ದಯವಿಟ್ಟು ಯಾವ ಟ್ಯಾಬ್ಲೆಟ್ಸ್ ಹೆಂಗ ಯಾವ ಹೆಂಗ. ಹ್ಮ್ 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 ಹ್ಮ್
ಸೊ ಆದಷ್ಟು ಅವೆರಡು ಬಿಟ್ಟು ಕ್ರಾಸ್ ಮಾಡಿದೆ ಇದು ಮಾಡಬೇಡ್ರಿ ಅಂತ ಹೇಳಿ.
ಹಾ,
ಅಂಥದ್ದೇನೇನು ಇತ್ತಂದ್ರೆ ನಾವು ಪರ್ಚೇಸ್ ಮಾಡಿ ಕೊಡಕತ್ತೀವಿ.
ಹೌದೌದು. ನಿಮ್ಗೆ ಅದು ಪರ್ಚೇಸ್ ಮಾಡಾಕ ಒಂದು ಅಮೌಂಟ್ ಇರ್ತದೆ.
ಅದೇ ಅಲ್ಲ, ನಾವೆಲ್ಲ ಅದೇ ಇದು ನಾವು ಕೆಲವೊಂದು ಮಟ್ಟದ ಪರ್ಚೇಸ್ ಮಾಡ್ಬೋದು, ಅದು ಮಾಡ್ತಿದ್ದೀವಿ.
ABRK ಅಂತದ್ರೊಳಗೆ ಏನೋ ಒಂದು ಅಮೌಂಟ್ ಇರ್ಬೋದು ಅಂತಂತ ನಾನು. ಹಾ ಹಾ ಅದೊಂದು ಸ್ವಲ್ಪ ಎಲ್ಲ ನೀವು ಹೊಸದಾಗಿ ಬಂದಿದ್ರಿ ಸರ್, ಒಳ್ಳೆ ಸುಧಾರಣೆ ಮಾಡ್ರಿ.
ಭಾಳ ಐತ್ರಿ ಕೆಲಸ.
ಹಾ, ಭಾಳ ಐತಿ. ಯಾಕಂದ್ರೆ ನಾವು ನೀವು ಒಂದು ಒಳ್ಳೆ ಅಧಿಕಾರಿ ಅಂತ ನಾವು ಹಿಂದೆಲ್ಲ ಕೇಳ್ಪಟ್ಟೇವಿ ಕೆಲವೊಂದ್ ಕಡೆ. ಅದರ ವಿಷಯವಾಗಿ ನಾನು ಒಂದ್ ಸ್ವಲ್ಪ ಮಾತಾಡಿದ್ರ ಆತಂತಂದ್ ಬಂದ್ವಿ ಸರ್.
ಮಕ್ಕಳ ಡಾಕ್ಟರ್ ಇಲ್ಲ ಅಂದ್ರೆ.
ಮಕ್ಕಳ ಡಾಕ್ಟರ್ ಇವತ್ತೇನ್ ರಜೆ ಅದಾರ ಸರ್ ಏನು?
ನಿನ್ನೆ ಡ್ಯೂಟಿ ಮಾಡಿದ್ರೆ ಇವತ್ತು ಆಫ್ ಇರ್ತಾರೆ.
ಹಾ ಹಾ ಅದೊಂದು ಸರ.
ನಿನ್ನೆ
ಈಗ ನನ್ನ ಇದ್ರ ಪ್ರಕಾರ ಅಂತಂತಂದ್ರೆ, ನನ್ನ ಅನಿಸಿಕೆ ಪ್ರಕಾರ ಅಂತಂದ್ರೆ, ಮಕ್ಕಳ ಡಾಕ್ಟರ್ಗೆ ಅದು ಇದು ಸಾಲ್ತಾ ಇಲ್ಲ ಸರ್. ಏನಂತಂತಂದ್ರೆ ಟೈಮ್ ಸಾಲ್ತಾ ಇಲ್ಲ.
ಪ್ಲೇಸ್ ಎಲ್ಲ ಪ್ಲೇಸಸ್ ಸ್ಟಾರ್ಟ್ ಆಗ್ತಿಲ್ಲ, ಅಲ್ಲಿ ಅವ್ರು ಕೂಡಕ್ಕೆ ಜಾಗ ಇಲ್ಲ.
ಏನ್ ಸರ್? ಪ್ಲೇಸ್ ಒಂದ್ ಆತ್ ಸರ್, ಜನ ಜಾಸ್ತಿ ಇರ್ತಾರ, ಡಾಕ್ಟರ್ ಒಬ್ಬರ ಆಗ್ಬಿಟ್ರ ಅದೊಂದು.
ಹೆಂಗೆಂಗ ಹೌದು ಜಾಸ್ತಿ ಆಕೈತೆ. ಹೌದು, ಈಗ ನೆಕ್ಸ್ಟು ಹೋಪ್ ಫಾರ್ ಗುಡ್ ಅಂದರೆ 250 ಬೆಡ್ ಆಗುತ್ತೆ.
ಹಾ ಹ್ಮ್ ಹ್ಮ್
ಈಗಿರೋದು 100 ಬೆಡ್ ಅಲ್ಲ, 250 ಬೆಡ್ಡಿಗೆ ತಕ್ಕ ಡಾಕ್ಟರ್ಸು ಅಪಾಯಿಂಟ್ಮೆಂಟ್ ಆಗ್ತಾವೆ.
ಹ್ಮ್ ಹಾ ಹಾ ಅದೇ ಅದೇ. ಈಗ ಅವ್ರಾದ್ರೂ ಅವರು ಟೈಮ್ ಅಲ್ಲಿ ಎಷ್ಟು ನೋಡ್ಬೋದು ಅಷ್ಟು ನೋಡ್ಬೋದು ಅವ್ರ ಪೇಷನ್ಸ್ಲೆ.
ಹಾಂ ಅಷ್ಟೇ ನೋಡ್ಬೋದು.
ಈಗ ಜಾಸ್ತಿ ಜನ 200 ಜನ ಆದ್ರೆ ಅವರು ಏನು ಆತರ ಪಾಪ ಏನ್ ಮಾಡ್ಬೇಕಂತಂದ್ ಅದಕ್ಕೆ ಇನ್ನೊಬ್ಬ ಡಾಕ್ಟರ್ನ ಹತ್ರ DHO ಮಾತಾಡ್ಸ್ರೆ ನಾನು ಒಂದ್ ಸ್ವಲ್ಪ ಮಾತಾಡ್ತೀನಿ ಇಷ್ಟು.
ಇಲ್ಲ, ಅದು 250 ಬೆಡ್ಡಿಗೆ ಎಷ್ಟು ಸ್ಯಾಂಕ್ಷನ್ ಬರ್ತದೆ ರೀ.
ಹಾ ಹಾ ಹ್ಮ್ ಹ್ಮ್
ಅದು ಬಂದ ತಕ್ಷಣನೇ ಇದು ಓಪ್ನಿಂಗ್ ಟೈಮ್ನಾಗ ಎಲ್ಲವೂ ಆಟೋಮೆಟಿಕ್ಲಿ ಬರ್ತಾರೆ ಅಂತ ನಮ್ಮದು ಹೋಪ್ಸ್.
ಹ್ಮ್ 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 ಹಾ ಹಾ ನನಗೆ ಅನ್ಸಿದ ಮಟ್ಟಿಗೆ ಆ ಕಟ್ಟಡ ಮುಗಿತೈತೇನೆ, ಇನ್ನೂ ಒಂದ್ 4-5 ವರ್ಷ ಹೋಗ್ಬೋದು ಅನ್ಸತ್ತೆ ಸರ್.
ಇಲ್ಲ ಇಲ್ಲ, ಅಷ್ಟೊಂದಿಲ್ಲ.
ಇಲ್ಲ ಸರ್, ನಾನು ಯಾವಾಗ ಅಂತಂದ್ರೆ ಸರ್, ನಾನು ನೋಡಾಕತ್ತ ಈಗ ಇದು 4ನೇ ವರ್ಷ ಸರ್ ಅದನ್ನ.
ಇಲ್ಲ, ನನಗೆ ಹೇಳಿದ್ದು ಅವರು ಅದು ನವೆಂಬರ್ ಡಿಸೆಂಬರ್ ಅನ್ನಕತ್ತಾರ.
ಹಾ, ಅಲ್ಲ ಹೇಳ್ತಾ ಈಗ ಹೇಳ್ಕೊಂತ ಹಿಂದ ಲಕ್ಷ್ಮಣ್ ಸರ್ ಇವರು ಯಾರೋ ಅದಕ್ಕೆ ಮೊದ್ಲು ಲಕ್ಷ್ಮಣ್ ಇವ್ರು ಇದ್ದಾಗ ಇದು ಇವ್ರಿದ್ರಿ, ಇಲ್ಲ ಹನುಮಂತಪ್ಪ ಸರ್ ಇದ್ರು.
ಹೌದು,
ಅವರು ಅಂದ್ರೆ ಇಲ್ರಿ ಡಿಸೆಂಬರ್ ಮುಗ್ದ ಬಿಡ್ತತಿ ಅಂತಂದ್ರ.
ಹಾಂ ಹಾಂ,
ಅದಾದ್ಮೇಲೆ ಮತ್ತೆ ಲಕ್ಷ್ಮಣ್ ಡಾಕ್ಟರ್ ಬಂದ್ರ ಅವರು ಡಿಸೆಂಬರ್ ಅಂತಂದ್ ಹೇಳಿದ್ರು.
ಅವರಿಗೆ ಡಿಸೆಂಬರ್.
ಈಗ ನಿಮಗೂ ಡಿಸೆಂಬರ್ ಅಂತ.
ನಮಗೆ ಯಾವ ಡಿಸೆಂಬರ್ ಅಂತಂದು ಹೇಳಿಲ್ಲ.
ಹಾ, ಅದನ್ನ ಒಂದ್ ಸ್ವಲ್ಪ
ಇನ್ನೂ 10 ವರ್ಷ ಹೋದ್ರೂ ಹೋಗ್ಬೋದು, ಯಾವ ಡಿಸೆಂಬರ್ ಬರುತ್ತೆ ಗೊತ್ತಿಲ್ಲ.
ನೀವು ನಮಗೂ ಇದು ಮಾಡ್ಬೇಕ್ರಿ.
ನೋಡ್ತೀನಿ ಅದನ್ನ.
ನಾನು DH ಅವ್ರು ಕೂಡ ಮಾತಾಡೇನಿ ಸರ್. ಇದನ್ ಬಿಟ್ರೆ ಬೇರೆ ಯಾವ ಅವ್ಯವಸ್ಥೆ ಇಲ್ಲ, ಸ್ವಲ್ಪ ಎಲ್ಲ ಸುಧಾರಣೆಗಳಾಗಿದಾವ ಸರ್. ಮೊದ್ಲಕ್ಕಿಂತ ಒಳ್ಳೆ ಸುಧಾರಣೆಗಳಾಗಿದಾವು. ಬಿಟ್ಟು ನಿಮ್ ಕೈಲಾದಷ್ಟು ಇನ್ನೂ ಒಳ್ಳೆ ಸುಧಾರಣೆ ಮಾಡ್ರಿ, ಇಷ್ಟ ಹೇಳೋದು ಸರ್.
ಇಲ್ಲ, ನೀವು ಹಂಗೆ ನೀವು ಕರೆಕ್ಷನ್ ಅವಾಗ ಬಂದಾಗ ಹೇಳಿದಾಗ ಅವು ಇಂಪ್ರೂವ್ಮೆಂಟಿಗೆ ನಮ್ಮ ಡೈರೆಕ್ಟ್ ಅವು, ಅದೇನು ತೊಂದರೆ ಇಲ್ಲ.
ಹಾ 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 ಅದೇ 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 ಅದನ್ನ ಬೇರೆ ಅಲ್ಲ, ಕೆಲವೊಂದಿಷ್ಟು ಜನ ನೀವು ಅದನ್ನ ಪಾಸಿಟಿವ್ ಆಯ್ತು ಅಂತಾರೆ, ಕೆಲವಷ್ಟು ಜನ ಗೌರ್ಮೆಂಟ್ ಸರ್ವೆಂಟ್ ನೆಗೆಟಿವ್ ಆಯ್ತು ಅಂತಾರೆ ನಾವು ಮಾಡಂತ ಕೆಲಸನ.
ಹಾಂ, ಇಲ್ಲ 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 ಎಲ್ಲ ಕಳ.
ನೀವೀಗೆಲ್ಲ ಖುಷಿ ಖುಷಿಯಾಗೆಲ್ಲ ನಾವು ಕೇಳಿದ್ದಕ್ಕೆಲ್ಲ ಕ್ವಶನ್ ಮಾಡಿದ್ರಿ, ಅದನ್ನು ಆನ್ಸರ್ ತಗೊಂಡ್ವಿ ನಾವು.
ಈಗ 15-20 ವರ್ಷದ ಅದು ಒಳಗಿಂದು ಹಂಗೆ ನಡ್ಕೊಂಡ್ ಬಂದ್ಬಿಟ್ಟಿದ್ವ.
ಅದು ಒಳ್ಳೆ ಇದೆ ಸರ್ ಅದು. ಹಾ, ಅದೇ ಅದೇ ಅದೇ.
ಹಾಂ,
ಈಗ ಅವೆಲ್ಲ ಚೇಂಜ್ ಆಗಕ್ಕೆ ಸ್ವಲ್ಪ ಟೈಮ್ ಬೇಕು.
ಹಾ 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 ಹಾ
ಆಗ್ತೈತೆ ಹೇಳ್ರಿ ಇಂಪ್ರೂವ್ಮೆಂಟ್, ಸ್ವಲ್ಪ ಟೈಮ್ ಬೇಕು.
ಓಕೆ ಸರ್, ಓಕೆ, ನಮಸ್ಕಾರ, ಧನ್ಯವಾದ.
ನಮಸ್ಕಾರ.
ಸರ್, ಮನವಿ ಕೊಡ್ಬೇಕು.
ಒಂದು ಮನವಿ ಕೊಡ್ಬೇಕಲ್ಲ ಸರ್.
ಕೊಡು ಕೊಡ.
ಕೊಡ್ತದೆ.
ಸಾಮಾನ್ಯ ಕಂಡು ಬರುವ ಅವ್ಯವಸ್ಥೆ ಬಗ್ಗೆ ಹೊರಗಡೆ ಬಂದ.
ಓಕೆ.
ಇಲ್ಲ ಇಲ್ಲೇ ಬರ್ರಿ, ಇಲ್ಲೇ ಇಲ್ಲೇ ಕೊಡೋಣ.
ಇಲ್ಲೇ ಬನ್ನಿ. ಹೌದು, ಲೈವ್ ಫಿನಿಶ್ ಮಾಡಿಬಿಡೋಣ, ಕ್ಯಾಮ್ರಾ ತಗೊಂಬಿಡೋಣ ಅಲ್ವಾ?
ಕೆಲವೊಂದು ಸರ್ ಹೆಂಗಾಗಿದೆ ಅಂತಂತಂದ್ರೆ ಸರ್, ಇಲ್ಲಿ ಕೆಲವೊಂದು ಡಾಕ್ಟರು ID card ಹಾಕೊಂಡಿಲ್ಲ ಸರ್ ಇಲ್ಲಿ.
ಹೌದು ಹೌದು
ಕೆಲವೊಂದು ಇದರಲ್ಲಿ ಸೌಲಭ್ಯಗಳು ಇಲ್ಲ.
ಹೌದು.
ಇಂಥವೆಲ್ಲ ಒಂದ್ ಸ್ವಲ್ಪ ಪಟ್ಟಿ ಮಾಡಿದೀವಿ ಸರ್ ನಾವು.
ಓಕೆ ಓಕೆ
ಇದೊಂದ್ ಸ್ವಲ್ಪ ನೀವು ಸಾಧ್ಯವಾದಷ್ಟು ಅಂತಂದ್ರೆ ಇವನ್ನ ಬಗೆಹರಿಸೋಳಕ್ಕೆ ಒಂದ್ ಸ್ವಲ್ಪ ಪ್ರಯತ್ನ ಮಾಡ್ರಿ ಸರ್.
ಇವು ಸಾಮಾನ್ಯವಾಗಿ ಕಂಡು ಬಂದಿರೋ ಸರ್
ಓಕೆ ಓಕೆ. ಇವೆಲ್ಲ ನಮ್ಮ ಕಾಮನ್ ರೂಟೀನ್ ಮಾಡೋದು ಕೆಲಸಗಳು.
ಹಾ ಹಾ ಹಾ.
ಅಂದರೆ ಇದು ನಮ್ಮ ಸ್ಟೇಟ್ ಕಮಿಟಿಯಿಂದನೇ ಬಂದಿದೆ ಲೆಟರ್ ಸರ್ ಇವತ್ತಿದೆ, ಪ್ರತಿಯೊಂದು ಹಾಸ್ಪಿಟಲ್ಗೆ ಇದು ಮುಟ್ಟಿಸ್ರಿ ಅಂತೇಳಿ.
Okay okay.
ಬಟ್ ನೆಕ್ಸ್ಟ್ ಟೈಮ್ ಬಂದಾಗ ಇವೆಲ್ಲ ಸರಿಪಟ್ಟಿರ್ಬೇಕಂತ ನಮ್ಮದೊಂದು ಅಭಿಪ್ರಾಯ.
Hope for the good ಅಷ್ಟೇ. ಈಗ ಒಂದು ಯಾಕಂದ್ರೆ ಈಗ ನಾವು ಐಡಿಯಾಕ್ಕೆ ಅಂತ ಹಾಕ್ಯಂಡ್ರಿ, ಎಪ್ರನ್ ಹಾಕ್ಯಂಡ್ರಿ, ಆನಂತರ ಟೈಮ್ ಮೇಂಟೈನ್ ಮಾಡ್ರಿ. ಒಂದು ಲೆಟ್ರ ಓಪನ್ ಆಗಿ ಹೆಚ್ಚಿಟ್ಟಿನಿ ನಾನು.
ಹ್ಞೂ ಹ್ಞೂ ಹ್ಞೂ.
ಆದರೂ ಕೂಡ ಈಗ ಸ್ವಲ್ಪ ಸ್ವಲ್ಪ ದಿನ ಬರೀ ಮಾತಿನ ಮ್ಯಾಗ ಹೇಳ್ತೀವಿ, ಆಮೇಲೆ ಬರವಣಿಗೆಗೆ ಸ್ಟಾರ್ಟ್ ಆಗ್ತಾವೆ. ಮತ್ತೆ ಏನು ಮಾಡೋದು?